ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ಸಂಕಲ್ಪ ಶನೈಶ್ಚರಾಯ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ಆತ್ಮೀಯ ಸಹೃದಯಿ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕ ನಮಸ್ಕಾರಗಳು, ವಂದನೆಗಳು. ಎರಡು ಸಾವಿರದ ಇಪ್ಪತ್ತಾರರ ಸಿಂಹರಾಶಿಯ ವರ್ಷ ಭವಿಷ್ಯ. ಮೊದಲಿಗೆ ಗ್ರಹಸ್ಥಿತಿಯನ್ನು ನೋಡೋಣ. ಗುರು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿ ಸಿಂಹ ರಾಶಿಯವರೆಗಿನ ಪ್ರವೇಶ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುತ್ತೆ. ಕೇತು ಸಿಂಹರಾಶಿಯಿಂದ ಕರ್ಕಾಟಕ ರಾಶಿಗೆ, ರಾಹು ಕುಂಭರಾಶಿಯಿಂದ ಮಕರ ರಾಶಿಗೆ ಹಾಗೂ ಶನಿ ಪರಮಾತ್ಮ ಮೀನರಾಶಿಯಲ್ಲಿ ಸಂಚಾರ. ಈ ನಾಲ್ಕು ಗ್ರಹಗಳ ಚಲನೆಯನ್ನು ಪ್ರಮುಖವಾಗಿ ಗಣನೆಗೆ ತೆಗೆದುಕೊಳ್ತೇವೆ ವರ್ಷ ಭವಿಷ್ಯದಲ್ಲಿ, because long ಪೀರಿಯಡಲ್ಲಿ ಚಲಿಸ್ತಕ್ಕಂತಹ ಗ್ರಹಗಳು. ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ, ಪ್ರತ್ಯಕ್ಷಾಣಿ ಶಾಸ್ತ್ರಾಣಿ ವಿವಾದಾಸ್ತೇಷು ಕೇವಲಂ ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ ಚಂದ್ರಾರ್ಕೌ ಯತ್ರ ಸಾಕ್ಷಿಣಂ ಎನ್ನುವುದಾಗಿ. ಜ್ಯೋತಿಷ್ಯ ಶಾಸ್ತ್ರ ಸತ್ಯ ಅನ್ನುವಂಥದ್ದು, ಆ ಚಂದ್ರಾರ್ಕ ನಿಜ ಎನ್ನುವ ಅರ್ಥ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರರ ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ಸಿಂಹರಾಶಿಯ ಭವಿಷ್ಯವನ್ನು ನೋಡುವಂತಹ ಸಂದರ್ಭದಲ್ಲಿ ಸಿಂಹರಾಶಿಯವರಿಗೆ ಭಕ್ತಿ ವೃದ್ಧಿಯ ಸುಯೋಗ. ಅಷ್ಟಮ ಶನಿ ನಡೀತಾ ಇದೆ, ಹಾಗಾಗಿ ಭಕ್ತಿ ಜಾಸ್ತಿ ಆಗತ್ತೆ. ದೇವರ ಪೂಜೆ ಪುನಸ್ಕಾರಾದಿಗಳಲ್ಲಿ ಭಾಗವಹಿಸ್ತೀರಿ. ಬರುವಂತಹ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳೋದಕ್ಕೋಸ್ಕರವಾಗಿ ಮೊದಲೇ ಪ್ರಯತ್ನವನ್ನು ಮಾಡ್ತೀರಿ. ನಿರಂತರವಾದಂತಹ ಭಕ್ತಿ, ಶ್ರದ್ಧೆ, ಆಧ್ಯಾತ್ಮ ಅನ್ನುವಂಥದ್ದು ಮನಸ್ಸನ್ನು ಮುದಗೊಳಿಸುತ್ತೆ ಮತ್ತು ಇರುವಂತಹ ಅಷ್ಟಮ ಶನಿಕಾಟವನ್ನು ದೂರ ಮಾಡುತ್ತೆ ಹಾಗೂ ಬರುವಂತಹ ಎಲ್ಲ ಸಮಸ್ಯೆಗಳನ್ನು ತಡೆ ಹಿಡಿಯೋದಕ್ಕೆ ನಿಮ್ಮ ಮನಸ್ಸಿಗೆ ಪ್ರೇರಣೆಯನ್ನು ನೀಡುತ್ತೆ. ಹಾಗಾಗಿ ಭಕ್ತಿ ವೃದ್ಧಿಯ ಸುಯೋಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿದ್ದಾವೆ. ಸಾಲ ಮರುಪಾವತಿ ಮಾಡ್ತಕ್ಕಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಸಾಲ ಮರುಪಾವತಿ ಮಾಡ್ಕೋಬೇಕು, ಬರುವಂತಹ ಹಣವನ್ನು ಸದ್ವಿನಿಯೋಗ ಮಾಡ್ಕೋಬೇಕು. ಯಾಕೆಂದರೆ ಅಷ್ಟಮ ಶನಿ ಕಾಟದಲ್ಲಿ ಸಾಲ ಆಗೋ ಪರಿಸ್ಥಿತಿಗಳು ಕೂಡ ಇರುತ್ತೆ. ಹಾಗಾಗಿ ನಿಮ್ಮ ಜವಾಬ್ದಾರಿಯಲ್ಲಿ ನೀವಿರಬೇಕಾಗತ್ತೆ. ಸಾಲದ ಬಾಧೆ ಕಾಡುವಂತಹ ಸಾಧ್ಯತೆಗಳಿರುತ್ತೆ. ಸಾಲ ಮಾಡಿದಿದ್ರೆ ಆಲ್ರೆಡಿ ಅದನ್ನು ತೀರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ. ಅನವಶ್ಯಕವಾದಂತಹ ಯಾವುದೇ ಖರ್ಚುಗಳು ಬೇಡ ಮತ್ತು ಹಣಕಾಸಿನ ವಿಷಯದಲ್ಲಿ ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಅತ್ಯವಶ್ಯಕ. ಯಶಸ್ಸು ಸಿಗತ್ತಾ ಕೇಳಿದ್ರೆ, ಉದ್ಯೋಗ ಮಾಡ್ತಾ ಇದ್ದೀನಿ, ವ್ಯವಹಾರ ಮಾಡ್ತಾ ಇದ್ದೀನಿ, ಸಂಪಾದನೆ ಯಾರು ಬರುತ್ತಾ ಹೋಗಲಿ, ಸಾಲ ತೀರ್ಸ್ಕೊಂಡ್ಬಿಡ್ತೀನಿ ಅನ್ನುವಂಥ ಯೋಚನೆ ಇದ್ದರೆ ಎಸ್, ಯಶಸ್ಸು ಸಿಗತ್ತೆ, ಅಭಿವೃದ್ಧಿ ಆಗತ್ತೆ. ಉತ್ತಮವಾದಂತಹ ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ಳುವ ಯಾವುದೇ ಕ್ಷೇತ್ರದಲ್ಲಿ ಜಯ ಸಿಗಬೇಕು, ದಿಗ್ವಿಜಯ ಪ್ರಾಪ್ತವಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಯಶಸ್ಸು ಸಿಗತ್ತೆ. ಇನ್ನು ಹಲವು ವಿಷಯಗಳಿಗೆ ದುಃಖವಾಗುವಂತಹ ಸಾಧ್ಯತೆಗಳು, ಯಾವುದೋ ಒಂದಷ್ಟು ಕೆಟ್ಟ ಕೆಟ್ಟ ವಿಷಯಗಳನ್ನು ಕೇಳುವಂತಹ ಪರಿಸ್ಥಿತಿ ಬರ್ಬೋದು, ಅಥವಾ ನಿಮ್ಮ ಮೇಲೆ ಯಾರೋ ಆಪಾದನೆಗಳನ್ನು ಹೊರಿಸ್ತಕ್ಕಂಥದ್ದಿರ್ಬೋದು, ಯಾರಿಗೋ ತೊಂದರೆ ಆಯಿತು ಅನ್ನುವಂತಹ ವಿಷಯ ಕೇಳುವಂಥದ್ದಿರ್ಬೋದು. ಒಟ್ಟಾರೆಯಾಗಿ ಸಿಂಹರಾಶಿಗೆ ಹಲವು ದುಃಖಗಳೂ ಬರುವಂತಹ ಸಾಧ್ಯತೆ ಇರುವಂಥದ್ದು. ಅದಕ್ಕೆಲ್ಲ ಪರಿಹಾರ ಬೇಕು. ಪರಿಹಾರವನ್ನು ಅಂತಿಮವಾಗಿ ಕೊನೆಯಲ್ಲಿ ಹೇಳೋಣ. ಯಶಸ್ಸು ಸಿಗತ್ತೆ ಅಂತ ಹೇಳಿದ್ದೇನೆ. ಹಾಗಾಗಿ ಯಶಸ್ಸನ್ನು ಸದ್ವಿನಿಯೋಗ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನವಿರಲಿ. ಬಟ್ ಈ ವರ್ಷ ವಿನಯ ತುಂಬ ಚೆನ್ನಾಗಿರುತ್ತೆ. ಅಂದರೆ ತುಂಬ ಸಾತ್ವಿಕವಾದಂತಹ ವಿಷಯಗಳನ್ನು ಮಾತ್ರ ನಿಮ್ಮ ಜೀವನದಲ್ಲಿ ತಂದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀರಿ. ಪೊಲೈಟ್ನೆಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಈ ವರ್ಷ ಸಿಂಹರಾಶಿಯವರಿಗೆ ಅಹಂಕಾರ ಅನ್ನುವಂಥದ್ದು ಇರೋದೇ ಇಲ್ಲ. ಎಷ್ಟು ತಗ್ಗಿ ಬಗ್ಗಿ ನಡೀತೀರಿ ಅಂತಂದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮ ವಿನಯ ಎಷ್ಟು ಅವಶ್ಯಕ ಅನ್ನುವಂಥದ್ದನ್ನು ನೀವು ಅರಿತಿರುವಷ್ಟರ ಮಟ್ಟಿಗೆ, ಅಂದರೆ ಜೀವನದ ಎಲ್ಲ ಮೌಲ್ಯಗಳನ್ನು ಅರ್ಥೈಸಿಕೊಂಡಿರ್ತೀರಿ. ಹಾಗಾಗಿ ವಿನಯದಿಂದ ಜೀವನ ಮಾಡ್ತೀರಿ. ಮನೆಯಲ್ಲಿ ಪ್ರೀತಿ ವಿಶ್ವಾಸ ವೃದ್ಧಿ ಆಗತ್ತೆ. ಎಲ್ಲರ ಜೊತೆಗೆ ಒಂದು ಉತ್ತಮವಾದಂತಹ ಬಾಂಧವ್ಯ ಸಂಬಂಧವನ್ನು ಹೊಂದಿರ್ತೀರಿ. ಯಾರಿಗೇ ತೊಂದರೆ ಆದರೂ ಕೂಡ ನಾನಿದ್ದೀನಿ ನಿಮ್ಮ ಸಹಾಯಕ್ಕೆ ಅನ್ನುವಂತಹ ಮನಸ್ಥಿತಿ, ಅಂದರೆ ಅವರ ತೊಂದರೆಯನ್ನು ನಿವಾರಣೆ ಮಾಡುವಂತಹ ಮನಸ್ಥಿತಿ ಅಥವಾ ಅವರ ಕಷ್ಟಕ್ಕೆ ಸ್ಪಂದಿಸುವಂತಹ ರೀತಿಯಲ್ಲಿ ನೀವು ಈ ವರ್ಷ ಜೀವನವನ್ನು ಮಾಡ್ತೀರಿ. ಎಲ್ಲರ ಕಷ್ಟ ಕಾರ್ಪಣ್ಯಗಳಲ್ಲಿ ನಿಮ್ಮ ಉತ್ತಮವಾದಂತಹ ಪ್ರತಿಸ್ಪಂದನೆ. ಮತ್ತು ಸಿಂಹರಾಶಿಯವರಿಗೆ ಪ್ಲಸ್ ಪಾಯಿಂಟ್ ಏನು ಅಂತ ಕೇಳಿದ್ರೆ ನಿಮ್ಮ ಕರುಣೆಯ ಮನೋಭಾವ. ನಿಮ್ಮ ಹತ್ರ ಹತ್ತು ರೂಪಾಯಿ ದುಡ್ಡಿಲ್ಲ ಅಂದರೂ ಕೂಡ ಬೇರೆ ಯಾರೋ ಕಷ್ಟದಲ್ಲಿದ್ದೀನಿ ಅಂದರೆ ಕೊಟ್ಬಿಡುವಂತಹ ಮನಸ್ಥಿತಿ, ಕರುಣೆ ತೋರಿಸ್ತೀರಿ. ಬಟ್ ಎಲ್ಲ ಸಂದರ್ಭಗಳಲ್ಲಿ ಎಲ್ಲರಿಗೂ ಕೂಡ ಕರುಣೆಯ ಅವಶ್ಯಕತೆ ಇರೋದಿಲ್ಲ. ಯಾಕೆಂತಂದ್ರೆ ಅದನ್ನು ದುರುಪಯೋಗ ಮಾಡ್ಕೊಂಡ್ಬಿಡ್ತಾರೆ. ಆ ಕ್ಷಣಕ್ಕೆ ಬೇಕು ಅನ್ನುವಂತಹ ಸಂದರ್ಭದಲ್ಲಿ ನಿಮಗೆ ಪಾಲಿಷ್ ಮಾಡಿ ತೊಗೊಂಡ್ಬಿಡ್ತಾರೆ, ಆಮೇಲೆ ರೀಪೇಮೆಂಟ್ಗಳನ್ನು ಮಾಡೋದಿಲ್ಲ. ಅದ್ರ ಬಗ್ಗೆ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ವ್ಯಕ್ತಿಗಳನ್ನು ನಂಬುವಂತಹ ಸಂದರ್ಭದಲ್ಲಿ ಯಾವುದೇ ಕ್ಷೇತ್ರದಲ್ಲಿ, ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ, ಆಫೀಸಲ್ಲಿ ಕೊಲೀಗನ್ನು ನಂಬಹುದಾ, ನನ್ನ ಮೇಲಧಿಕಾರಿಗಳನ್ನು ನಂಬಹುದಾ, ಅಥವಾ ವ್ಯಾಪಾರದಲ್ಲಿ ಯಾರಿಗೋ ಸಾಲ ಕೊಡಬಹುದಾ? ನೋ, ಬೇಡ. ಕರುಣೆ ಈ ವರ್ಷ ಜಾಗರೂಕತೆಯಿಂದ ಕರುಣೆ ನೀಡಿ. ಕಾರಣ ಏನು ಅಂತಂದರೆ ನಿಮ್ಮ ನಂಬಿಕೆಯನ್ನು ದುರುಪಯೋಗ ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಪ್ರೀತಿ ವೃದ್ಧಿ ಆಗತ್ತೆ. ದಂಪತಿಗಳಲ್ಲಿ ಪ್ರೀತಿ ವಿಶ್ವಾಸ ಇರುತ್ತೆ. ತಂದೆ ಮಕ್ಕಳಲ್ಲಿ ಅಥವಾ ಕೌಟುಂಬಿಕವಾಗಿ ಒಂದಷ್ಟು ಪ್ರೀತಿ ವಿಶ್ವಾಸವನ್ನು ಪ್ರಾಪ್ತ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದ್ದಾವೆ. ಪ್ರೇಮಿಗಳಿಗೆ ಉತ್ತಮವಾದಂತಹ ವರ್ಷ ಈ ವರ್ಷ. ಪ್ರೀತಿ ವೃದ್ಧಿಯ ಸುಯೋಗ, ಸಂತೋಷ ಸಿಗತ್ತಾ. ಒಂದಷ್ಟು ತೀರ್ಥಕ್ಷೇತ್ರ ಪ್ರಯಾಣ, ಒಂದಷ್ಟು ಪ್ರವಾಸ, ಒಂದಷ್ಟು ಬೇಕಾದಂತಹ ಪ್ರಾಪರ್ಟಿ ಅಸೆಟ್ಗಳನ್ನು ಮಾಡಿಕೊಂಡು ನಾವು ಸಂತೋಷವಾಗಿರ್ತೀವ ಸಿಂಹರಾಶಿಯವರು ಅಂತ ಕೇಳಿದ್ರೆ ಎಸ್, ಟೂ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ನೀವು ಸಂತೋಷವಾಗಿರ್ತೀರಿ. ಯಾವುದೇ ರೀತಿಯಾದಂತಹ ಭಯ ಬೇಕಿಲ್ಲ. ದುಃಖ ಪ್ರಾರಂಭದಲ್ಲಿ ಬರುತ್ತೆ ಅಂತ ಹೇಳಿದ್ದೀನಿ. ಆ ದುಃಖಕ್ಕೆ ಪರಿಹಾರ ಮಾರ್ಗವು ಅತ್ಯವಶ್ಯಕ.
ಇನ್ನು ಒಳ್ಳೆಯ ಕಾರ್ಯಗಳನ್ನು ಮಾಡುವಂತಹ ಸುಯೋಗ, ವಿವಾಹಾದಿ ಮಂಗಳ ಕಾರ್ಯಗಳು, ಮನೆ ಕಟ್ಟುವಂಥದ್ದು ಅಥವಾ ಭೂಮಿಯನ್ನು ಕೊಂಡುಕೊಳ್ಳತಕ್ಕಂಥದ್ದು, ಯಾರಿಗೋ ಸಹಾಯ ಮಾಡುವಂಥದ್ದು. ಒಟ್ಟಾರೆ ಈ ವರ್ಷ ಎಲ್ಲರ ಕೈಲಿ ಒಳ್ಳೆಯ ವ್ಯಕ್ತಿ ಅಂತ ಅನ್ಸ್ಕೊಳ್ತೀರಿ. ಆರ್ಥಿಕ ವಿಷಯವನ್ನೊಂದು ಹೊರತುಪಡಿಸಿ ಒಳ್ಳೆಯ ಕಾರ್ಯವನ್ನು ಮಾಡ್ತೀರಿ, ಎಲ್ಲರ ಪ್ರಶಂಸೆಗೆ ಪಾತ್ರವಾಗ್ತೀರಿ. ಬಟ್ ಸ್ವಲ್ಪ ಹಣಕಾಸಿನ ಏರುಪೇರುಗಳು ಈ ವರ್ಷ ಆ್ಯಸ್ it is continue ಆಗುತ್ತೆ. ಅಂತಹ ಯಾವುದೇ ತೊಂದರೆಗಳು ಬಂದರೂ ಕೂಡ ನಿಮ್ಮ ಜೀವನದಲ್ಲಿ ಬರುವಂತಹ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಪರಿಹಾರದ ಅವಶ್ಯಕತೆ ಇದೆ. ಅಷ್ಟಮ ಶನಿ, ಹಾಗಾಗಿ ಪ್ರತಿನಿತ್ಯ ಬೆಳಗ್ಗೆ ಹನುಮಾನ್ ಚಾಲೀಸ ಓದ್ಕೊಳ್ಳಿ, ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳನ್ನು ಹೇಳ್ಕೊಳ್ಳಿ. ತ್ವಮಸ್ಮಿನ್ ಕಾರ್ಯನಿರ್ಯೋಗೇ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಸ್ತಾಯ ದುಃಖಕ್ಷೇಕರೋ ಭವ. ಅಸಾಧ್ಯ ಸಾಧಕಾ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ಕಾರ್ಯಸಿದ್ಧಿ ಹನುಮಾನ್ ಮಂತ್ರ. ಈ ಮಂತ್ರದ ಪಠಣದಿಂದಾಗಿ ನಿಮ್ಮ ಎಲ್ಲ ತೊಂದರೆಗಳ ನಿವಾರಣೆ ಆಗತ್ತೆ. ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದಂತಹ ವರ್ಷ ಭವಿಷ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು, ಎಲ್ಲ ಕಷ್ಟಗಳಿಂದ ಹೊರಗೆ ಬರಬಹುದು. ಹಲವಾರಿದ್ದಾವೆ, ಸಾವಿರಾರು ಪ್ರಿಡಿಕ್ಷನ್ಗಳನ್ನು ಹೇಳ್ಬೋದು. ಒಟ್ಟಾರೆ ಓವರ್ ಆಲ್ ಪರ್ಸಂಟೇಜ್ ಅಂತ ಯೋಚನೆ ಮಾಡಿದರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಸಿಂಹರಾಶಿಯವರಿಗೆ ಗುಡ್. ಒಂದು ಮೂವತ್ತು ಪರ್ಸೆಂಟ್ ಜಾಗ್ರತೆ ಬೇಕು. ಅದು ಅನವಶ್ಯಕವಾದಂತಹ ಆಕರ್ಷಣೆಯಿಂದ ಉಂಟಾಗುವಂತಹ ಸಾಲ ಮತ್ತು ನಂಬಿಕೆಯ ದ್ರೋಹಗಳಾಗ್ತಕ್ಕಂಥದ್ದು. ಈ ಎರಡು ವಿಷಯಗಳ ಬಗ್ಗೆ ಗಮನವನ್ನು ಹರಿಸಿದರೆ ಸಿಂಹರಾಶಿಯವರಿಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಯಾವುದೇ ಕಷ್ಟಗಳು ಬರಲಿಕ್ಕೆ ಸಾಧ್ಯವಿಲ್ಲ. ಪ್ರತಿನಿತ್ಯದ ಭವಿಷ್ಯವಾಣಿ ಬರುತ್ತೆ. ರಾಷ್ಟ್ರೀಯ ವಾಹಿನಿಯಲ್ಲಿ ಸುವರ್ಣ ಸಂಕಲ್ಪ ಅಮೃತಗಳಿಗೆ ಪ್ರತಿನಿತ್ಯ ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ ಬರುತ್ತೆ. ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರಕ್ಕೆ ಸುಲಭವಾದಂತಹ ಪರಿಹಾರ ಮಾರ್ಗವನ್ನು ತಿಳಿಸ್ಬೋದು. ಅದರ ಜೊತೆ ಜೊತೆಗೆ ಕೆಳಗಡೆ ನನ್ನ ದೂರವಾಣಿ ಸಂಖ್ಯೆ ಇದೆ. ನಿಮ್ಮದೇ ಜನ್ಮ ಜಾತಕ ಪರಿಶೀಲನೆ ಅಥವಾ ಯಾವುದೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಆಭಿಚಾರಿಕ, ವಾಮಾಚಾರ, ಕೃತ್ರಿಮ ಹೀಗೆ ಹಲವು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ರೆ ಒಂದು ಒಳ್ಳೆಯ ಪರಿಹಾರ ಮಾರ್ಗ ಬೇಕು, ಜೆನ್ಯೂನ್ ಪರಿಹಾರ ಬೇಕು ಅಂತಂದರೆ ನನ್ನ ನಂಬರ್ಗೆ ಕರೆ ಮಾಡಿ ಅಥವಾ ಬಂದು ಸಂಪರ್ಕವನ್ನು ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತಿಳಿದುಕೊಳ್ಳಿ, ಉತ್ತಮವಾದಂತಹ ಭವಿಷ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಇದಿಷ್ಟು ಎರಡು ಸಾವಿರದ ಇಪ್ಪತ್ತಾರರ ಸಿಂಹರಾಶಿಯ ವರ್ಷ ಭವಿಷ್ಯ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.